ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಜನರ ಮನಸ್ಸು ಗೆದ್ದವರು ಮಾತ್ರ ಉಳಿಯೋದಕ್ಕೆ ಸಾಧ್ಯ. ಏನೇ ಟಾಸ್ಕ್ ಮಾಡ್ಲಿ, ಅದೇನೇ ಸ್ಟ್ರಾಟಜಿ ಮಾಡ್ಲಿ, ಎದುರಾಳಿಗಳನ್ನ ಅದೆಷ್ಟೇ ತುಳಿಯೋದಕ್ಕೆ ನೋಡಲಿ, ಆದ್ರೆ ಕೊನೆ ಗೆಲ್ಲೋದು ಜನ ಆಯ್ಕೆ ಮಾಡಿದವರು ಮಾತ್ರ. ಯಾವುದಾದ್ರೂ ಸ್ಪರ್ಧಿ ಬಗ್ಗೆ ಜನರಿಂದ ನೆಗೆಟಿವ್ ಕಮೆಂಟು ಶುರುವಾಯಿತು ಅಂದ್ರೆ ಅಂತ ಸ್ಪರ್ಧೆಯನ್ನ ತುಂಬಾ ದಿನ ಇಟ್ಕೊಳ್ಳೋದೇ ಕಮ್ಮಿ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಕನ್ನಡದ ಪಾಲಿನ ಅತಿ ದೊಡ್ಡ ರಿಯಾಲಿಟಿ ಶೋ. ಜನರ ಮನ್ನಣೆ ಗಳಿಸೋದಿಕ್ಕೆ ಅಂತ ನೂರು ದಿನಗಳ ಕಾಲ ಪ್ರಸಾರ ಆಗುವಂತ ಶೋ. ಕಲರ್ಸ್ ಕನ್ನಡದ ಪಾಲಿಗೆ ಚಿನ್ನದ ಮೊಟ್ಟೆ ಇಡುವಂತ ಎಂಟರ್ಟೈನ್ಮೆಂಟ್ ಶೋ. ಇಡೀ ವರ್ಷ ಒಂದು ಟಿ ಆರ್ ಪಿ ರೇಟಿಂಗ್ ಇದ್ರೆ ಬಿಗ್ ಬಾಸ್ ಶುರುವಾದ ಮೇಲೆ ಬದಲಾಗೋ ಟಿ ಆರ್ ಪಿ ರೇಟಿಂಗೇ ಬೇರೆ ಬಿಡಿ. ಇಡೀ ವರ್ಷ ಒಂದು ಟಿ ಆರ್ ಪಿ ರೇಟಿಂಗ್ ಇದ್ರೆ ಬಿಗ್ ಬಾಸ್ ಶುರುವಾದ ಮೇಲೆ ಬದಲಾಗೋ ಟಿ ಆರ್ ಪಿ ರೇಟಿಂಗೇ ಬೇರೆ ಬಿಡಿ. ಜೀ ಕನ್ನಡವನ್ನೆಲ್ಲ ಹಿಂದಿಕ್ಕಿ ಕಲರ್ಸ್ ಕನ್ನಡ ನಂಬರ್ ಒನ್ ಸ್ಥಾನದಲ್ಲಿ ಕೂತಿದೆ. ಇದಕ್ಕೆ ಕಾರಣ ಬಿಗ್ ಬಾಸ್ ಅನ್ನೋ ಅತಿ ದೊಡ್ಡ ಶೋ. ಹೀಗಾಗಿಯೇ ಬಿಗ್ ಬಾಸ್ನಲ್ಲಿ ಎಲ್ಲಾ ಸ್ಪರ್ಧಿಗಳ ಅಳಿವು ಉಳಿವು ನಿಂತಿರೋದು ಜನರ ಮೇಲೇನೆ. ಬಿಗ್ ಬಾಸ್ನಲ್ಲಿ ನೆಗೆಟಿವ್ ಒಪಿನಿಯನ್ ಸೃಷ್ಟಿಯಾದ್ರೂ ಉಳ್ಕೊಂಡ್ ಬಿಡಬಹುದು, ಆದ್ರೆ ಈ ಕಂಟೆಸ್ಟೆಂಟ್ನಿಂದ ಏನೂ ಕಂಟೆಂಟೇ ಸಿಗ್ತಾ ಇಲ್ಲ ಅನ್ನೋ ಹಂತಕ್ಕೆ ಹೋಗಬಾರದು. ನೆಗೆಟಿವ್ ಶೇಡ್ ಸೃಷ್ಟಿಯಾದ್ರೂ ಕೂಡ ಸುಮಾರು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬಹುದು. ಕೊನೆ ಪಕ್ಷ ಜನ ಮಾತನಾಡಿಕೊಳ್ಳೋದಿಕ್ಕಾದ್ರೂ ಒಬ್ಬ ಸ್ಪರ್ಧಿ ಬೇಕು ಅಂತ ಬಿಗ್ ಬಾಸ್ನವರೇ ಉಳಿಸ್ಕೊಳ್ತಾರೆ. ಆದ್ರೆ ಗುಂಪಲ್ ಗೋವಿಂದ ಆದ್ರೆ ಯಾರು ಉಳಿಯೋದಿಕ್ಕೂ ಸಾಧ್ಯ ಇಲ್ಲ. ಈ ಸೀಸನ್ನಲ್ಲೇ ನೀವು ನೋಡಿರಬಹುದು, ಡೇ ಒನ್ನಿಂದಲೂ ಬಿಗ್ ಬಾಸ್ ಮೇಲಿಂದ ಮೇಲೆ ಶಾಕ್ ಕೊಡ್ತಾ ಇದೆ. ಇವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಅನ್ನೋ ಮಾತು ಶುರುವಾಗ್ತಾ ಇದ್ದಂತೆ ಮನೆ ಕಳಿಸೋ ಕೆಲಸ ಮಾಡ್ತಿದ್ದ. ಮೊದಲ ವಾರವೇ ಅಮಿತ್ ಹಾಗೂ ಕರಿಬಸಪ್ಪ ಹೋಗಿದ್ದು ಕೂಡ ಇದೇ ಕಾರಣಕ್ಕೆ. ಇವರಿಬ್ಬರನ್ನ ಬಿಗ್ ಬಾಸ್ಗೆ ಕರೆಸಿದ್ದೇ ವೇಸ್ಟ್ ಅಂತ ಜನ ಮಾತನಾಡೋದಕ್ಕೆ ಶುರು ಮಾಡೋದಕ್ಕೆ ತಕ್ಕಂತೆ ಒಂದೇ ವಾರಕ್ಕೆ ಆಟದ ಕಥೆ ಮುಗಿಸಿದ್ರು. ಆಮೇಲೆ ಮಂಜು ಭಾಷಿಣಿ ಹಾಗೂ ಅಶ್ವಿನಿ, ಬಳಿಕ ಡಾಗ್ ಸತೀಶ್, ಆಮೇಲೆ ಮಲ್ಲಮ್ಮ, ಬಳಿಕ ಚಂದ್ರಪ್ರಭಾ, ಕೊನೆ ವಾರ ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುಧಿ ಇಷ್ಟು ಬೇಗ ಹೋಗ್ತಾರೆ ಅಂತ ಯಾರೊಬ್ರೂ ಊಹಿಸಿರ್ಲಿಲ್ಲ. ಫಿನಾಲೆವರೆಗೂ ಸುಧಿ ಇದ್ದೇ ಇರ್ತಾರೆ ಅಂತ ಜನ ಮಾತನಾಡಿಕೊಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಸುಧಿ ಬಿಗ್ ಬಾಸ್ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲ. ಅಶ್ವಿನಿ ಹಾಗೂ ಜಾಹ್ನವಿಯ ಸಂಘ ಸೇರ್ಕೊಂಡು ಮಂಕಾಗಿ ಹೋಗಿದ್ರು. ಹೀಗೆ ದೊಡ್ಡ ದೊಡ್ಡ ಸ್ಪರ್ಧಿ ಅನ್ಸ್ಕೊಂಡವರನ್ನೇ ಹೇಳದೆ ಕೇಳದೆ ಬ್ಯಾಗ್ ತುಂಬಿ ಮನೆ ಕಳ್ಸಾಗಿದೆ. ಈ ವಾರ ಕೂಡ ದೊಡ್ಡ ಎಲಿಮಿನೇಷನ್ ನಡೆದು ಹೋಗಿದೆ. ಯಾರೂ ಊಹಿಸದ ಇಬ್ಬರು ಸ್ಪರ್ಧಿಗಳನ್ನ ಕಿಚ್ಚ ಸುದೀಪ್ ಮನೆ ಕಳಿಸ್ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಆತ್ಮೀಯರೇ, ಈ ವಾರ ಒಟ್ಟು ಹತ್ತು ಮಂದಿ ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ, ಜಾಹ್ನವಿ, ಧ್ರುವಂತ್, ಮಾಳು, ರಕ್ಷಿತಾ, ಸ್ಪಂದನಾ, ರಿಷಾ ಗೌಡ, ಸೂರಜ್, ರಾಶಿಕಾ ಹಾಗೂ ಅಭಿಷೇಕ್. ಬಿಗ್ ಬಾಸ್ ಮನೆಯಲ್ಲಿ ಸದ್ಯ ಇರೋದೇ ಹದಿನಾಲ್ಕು ಮಂದಿ. ಈ ಹದಿನಾಲ್ಕು ಮಂದಿಯಲ್ಲಿ ಹತ್ತು ಮಂದಿ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಉಳ್ಕೊಂಡವರು ಗಿಲ್ಲಿ, ಕಾವ್ಯ, ರಘು ಹಾಗೂ ಧನುಷ್. ಏಳು ಹುಡುಗರು, ಏಳು ಹೆಣ್ಣುಮಕ್ಳು ಇರೋ ಬಿಗ್ ಬಾಸ್ ಮನೆಯಲ್ಲಿ ಆರ್ ಜನ ಹುಡುಗಿರೇ ನಾಮಿನೇಟ್ ಆಗಿದ್ದಾರೆ. ಇದೇ ಕಾರಣಕ್ಕೆ ಈ ವಾರ ಯಾರು ಹೊರ ಹೋಗಬಹುದು ಅನ್ನೋ ಕುತೂಹಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇರೋದು. ನಾಮಿನೇಟ್ ಆಗಿರೋ ಹತ್ತು ಮಂದಿಯಲ್ಲಿ ಮೊದಲು ಹೊರ ಹೋಗೋ ಸ್ಪರ್ಧಿಯೇ ಮಾಳು. ನಿಜ ಹೇಳಬೇಕು ಅಂದ್ರೆ ಮಾಳು ಬಿಗ್ ಬಾಸ್ ಮನೆಗೆ ಹೇಳಿ ಮಾಡಿಸಿದ ಸ್ಪರ್ಧಿ ಅಲ್ಲವೇ ಅಲ್ಲ. ಉತ್ತರ ಕರ್ನಾಟಕದ ಜವಾರಿ ಹಾಡುಗಾರ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ನವರು ದೊಡ್ಡ ಅವಕಾಶ ಕೊಟ್ಟಿದ್ರು. ಆದ್ರೆ ಇದನ್ನ ಉಪಯೋಗಿಸಿಕೊಳ್ಳೋದ್ರಲ್ಲಿ ಮಾಳು ಎಡವಿದ್ದಾರೆ. ಕ್ಯಾಪ್ಟನ್ ಆಗಿದ್ದ ಒಂದೇ ಒಂದು ವಾರದಲ್ಲಿ ಮಾಳು ಕಾಣಿಸಿದ್ದು ಬಿಟ್ರೆ ಬೇರೆಲ್ಲೂ ಕಾಣಿಸ್ತೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಗುಂಪಲ್ಲಿ ಗೋವಿಂದ ಆಗಿರೋ ಮಾಳು ಐವತ್ ದಿನ ಅದೇ ಕಳೆದ್ರು ದೇವ್ರಿಗೇ ಗೊತ್ತು. ಹಾಗೆ ನೋಡಿದ್ರೆ ಮಲ್ಲಮ್ಮ ಹೊರ ಹೋಗಿದ್ದ ವಾರವೇ ಮಾಳು ಹೋಗಬೇಕಿತ್ತು. ಕೂದಲೆಳೆಯ ಅಂತರದಲ್ಲಿ ಬಚಾವಾಗಿದ್ರು. ನೆಕ್ಸ್ಟ್ ವಾರದಲ್ಲಿ ಚಂದ್ರಪ್ರಭಾ ಹಾಗೂ ಧ್ರುವಂತ್ ಮಾಳೂರನ್ನ ಸೇವ್ ಮಾಡಿದ್ರು. ಆದ್ರೆ ಕೊನೆಗೆ ಸೇವ್ ಮಾಡಿದ್ದ ಚಂದ್ರಪ್ರಭಾರೇ ಔಟ್ ಆದ್ರು. ಲಾಸ್ಟ್ ವಾರದಲ್ಲಿ ಕ್ಯಾಪ್ಟನ್ ಆಗಿದ್ರಿಂದ ಬಚಾವಾದ್ರು. ಹೀಗೆ ಮೂರ್ ವಾರದಿಂದ ಸೇಫ್ ಆಗಿದ್ದ ಮಾಳು ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ಲೇ ಇಲ್ಲ ಬಿಡಿ. ಬಿಗ್ ಬಾಸ್ನಲ್ಲಿ ಇದಾರಾ ಅನ್ನೋದು ಸಹ ಜನರಿಗೆ ಗೊತ್ತಾಗ್ತಾ ಇಲ್ಲ. ಇದೇ ಕಾರಣಕ್ಕೆ ಈ ವಾರ ಮಾಳು ಹೊರ ಹೋಗೋದು ಖಾಯಂ ಆಗಿದೆ. ಆದ್ರೆ ಇವರ ಜೊತೆ ಇನ್ನೊಬ್ಬ ಸ್ಪರ್ಧಿ ಕೂಡ ಹೊರ ಹೋಗಲಿದ್ದಾರೆ. ಅವರ ಬಗ್ಗೆ ಈಗ ದೊಡ್ಡ ಚರ್ಚೆ ಆಗ್ತಿರೋದು. ಬಿಗ್ ಬಾಸ್ ಮುಂದೆ ಕೊನೆಯದಾಗಿ ಎರಡು ಆಯ್ಕೆ ಇತ್ತು. ಒಂದು ಜಾಹ್ನವಿ, ಇನ್ನೊಂದು ಅಭಿಷೇಕ್. ಜಾಹ್ನವಿ ಹೈಪರ್ ಆಕ್ಟಿವ್ ಆಗಿದ್ದಾರೆ. ಆದ್ರೆ ಕುತಂತ್ರದ ಆಟ, ಮೋಸದ ಆಟದಿಂದಾಗಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿದ್ದಾರೆ. ಇನ್ನು ಅಭಿಷೇಕ್ ಬಕೆಟ್ ಹಿಡಿಯೋದ್ರಲ್ಲೇ ಬಿಗ್ ಬಾಸ್ ಮುಗ್ಸಿದ್ರು ಬಿಡಿ. ಇಷ್ಟು ದಿನ ಇವರನ್ನ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿದ್ದೇ ವೇಸ್ಟ್. ಒಂದೇ ಒಂದು ದಿನ ಕೂಡ ಇವರು ಗಟ್ಟಿಯಾಗಿ ಮಾತನಾಡಿದ್ದನ್ನ ನೋಡೋದಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಇವರಿಬ್ಬರಲ್ಲಿ ಒಬ್ಬರನ್ನ ಬಿಗ್ ಬಾಸ್ ಹೊರ ಹಾಕಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.